ಶಾಸಕರುಗಳು ಅಸಹಕಾರ ತೋರ್ಕೊಂತಾ ಇದ್ದಾರೆ ಅನ್ನುವಂಥದ್ದನ್ನ ಇವತ್ತು ಆರ್ ಅಶೋಕ್ ಅವ್ರು ಹೇಳಿರುವಂಥದ್ದು, ಸ್ಟೇಟ್ ಮಾಡಿರುವಂಥದ್ದು.
ಏನಿಲ್ಲ, ಎಲ್ಲ ಸೂಪರ್. ಅವ್ರು ಹಂಗೆ ಹೇಳ್ಬೇಕಲ್ಲ, ಹಂಗೆ ಹೇಳಿದ್ರೆ ಅಲ್ವಾ ಅವ್ರದ್ದು ಬೇಳೆಕಾಳು, ಅವ್ರಿಗೆ ಅಧಿಕಾರಿಗಳು ಅವ್ರ ಪರ ಒಂಚೂರು ಕೆಲಸ ಮಾಡಿಕೊಡೋದು. ಏನಿಲ್ಲ, ರಾಮರಾಜ್ಯ ಅಂದರೆ ಗೊತ್ತಲ್ಲ, ಆ ಥರ ರಾಮ ಶಿವ ಸಿದ್ದರಾಮ ಶಿವಕುಮಾರ್ ಅವರ ಸರ್ಕಾರ ಗಟ್ಟಿಯಾಗಿ ವೆರಿ ಸ್ಟ್ರಾಂಗಾಗಿ ನಿಂತಿದೆ.
ಯಾಕೆ ಸರ್ ಪದೇ ಪದೇ ಈ ಥರದೊಂದು ಟಾಕ್ ಓಡಾಡ್ತಾ ಇರ್ತದೆ?
ಏ ಸುಮ್ಮನೆ ಅವ್ರಿಗೇನು ಟೈಮ್ ಪಾಸ್ಗೆ ಹೇಳೋದು, ಬಿ ಜೆ ಪಿಯವರು ಜನತಾದಳದವರು ಟೈಮ್ ಪಾಸ್ಗೆ ಹೇಳೋದು, ಯಾವುದೂ ಇಲ್ಲ. ಅವ್ರು ಏನಾನ ಬೀಳುತ್ತಾ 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 ಅಂತ ಬಾಯಿ ಬಿಟ್ಕೊಂಡು ನೋಡ್ತಾವ್ರೆ, ಬೀಳ್ತಾರ, ಇನ್ನೂ ಗಟ್ಟಿಯಾಗಿ ಹೋಗ್ತಾ ಇದೀವಿ. ಈಗ ಹೇಳಿದ್ವಲ್ಲ, J D S B J ಪಿಯ ಇನ್ನೂ ಶಾಸಕರು ನಮ್ಮ ಸಂಪರ್ಕದಲ್ಲಿದ್ದಾರೆ. ಅವರು ಟ್ರೈ ಮಾಡಿದ್ರು ಈ ಸರ್ಕಾರ ಬಂದಾಗ. ಒಂದು ನಾಲ್ಕು ಜನ ಯಾವತ್ತು ಹೇಳಿದ್ವಲ್ಲ, ಬೆಳಗ್ಗೆ ಅವರು ಬೆಳಗಾವಿಯವರೊಬ್ಬರು, ಇಲ್ಲಿ ಹಳೆ ಮೈಸೂರು ಹಳೆ ಹಳೆ ಕಲಾವಿದರು ಅಂತೀವಿ ಅವ್ರನ್ನ, ಅವರು ಹೋಗೋದು ನಮ್ಮ ಶಾಸಕರ ಹತ್ರ. Siddaramaih ಸಾಹೇಬ್ರು ಒಪ್ಕೊಂಡ್ರಲ್ಲ, ಬಂದರು, ಐವತ್ತು ಕೋಟಿ ಆಫರ್ ಮಾಡಿದ್ರು ನಮ್ಮ ಶಾಸಕರನ್ನ, ಫೋನ್ ಹಾಕೋದು, ಸ್ಪೀಕರ್ ಹಾಕೋದು, ನೋಡಿ ಅವ್ರು ಬಂದರೆ ಅದು ಯಾವುದು ನಡೀಲಿಲ್ಲ, ಅದೆಲ್ಲ ಫೇಲ್ಯೂರ್ ಆದರು. ಈಗೇನೋ ಹೇಳ್ಕೊಂಡು ಅವ್ರಿಗೂ ಸಮಾಧಾನ ಆಗಲಿ ಬಿಡಿ, ನಮ್ಮ ಸರ್ಕಾರ ಬಿದ್ದೋಗ್ಬಿಡುತ್ತೆ ಬಿದ್ದೋಗ್ಬಿಡುತ್ತೆ ಅಂತ ಹೇಳ್ಕೊಂಡು ತಿರ್ಕೊಂಡು ಅವ್ರಿಗೆ ಸಮಾಧಾನ ಆಗಲಿ ಬಿಡಿ, ಏನಾಗುತ್ತೆ?
ಅಲ್ಲ, ಆ ಎಲ್ಲ ಪ್ರಶ್ನೆ ಆ ಎಲ್ಲ ಪ್ರಶ್ನೆಗಳು ಬರೋದು ಸರ್ ಸಿ ಎಂ ಬದಲಾವಣೆ ವಿಚಾರಕ್ಕೆ ಅಂತ.
ಏನೂ ಆಗಲ್ಲ.
ಅಂದ್ರೆ ಒಂದ್ ಕಡೆ
ಅದೆಲ್ಲ ಇವಾಗೇನು ಆ ಚರ್ಚೆ ಇಲ್ವಲ್ಲ. ಈಗ ಈಗ ಸುಖ ಶಾಂತಿ ನೆಮ್ಮದಿಯಿಂದ ಸರ್ಕಾರ ನಡೀತಾ ಇದೆಯಲ್ಲ, ಇವಾಗ ಏನು ಅದ್ರ ಬಗ್ಗೆ ಚರ್ಚೆ ಇಲ್ಲ.
ಹಾಂ ಹಾಂ
Siddaramaih ನವರು Dkshivakumar ಅನ್ಯೋನ್ಯವಾಗಿ ಅಣ್ಣ ತಮ್ಮದಿರ್ತಾರ, ಹಾಲು ಜೇನು ಥರ ಸರ್ಕಾರ ನಡೆಸ್ತಾ ಇದ್ದಾರೆ. ಎರಡು ರೈಲ್ವೆ ಹಳಿಗಳು ಹೆಂಗೆ ರೈಲು ಹೋಗ್ತದೋ ಆ ಥರ ಇಬ್ಬರು ಒಂದೇ ನೇರವಾಗಿ ಹೋಗ್ತಾ ಇದ್ದಾರೆ, ಆರಾಮಾಗಿದ್ದಾರೆ.
ಬದಲಾವಣೆ ಆಗಲ್ವ ಸರ್ ಸಿ ಎಮ್?
ಹಾಲು ಜೇನು ಥರ ಸರ್ಕಾರ ನಡೀತಾ ಇದೆ.
ಹಾಂ ಸರ್.
ಈಗ ಯಾಕಾದ್ರ ಮಾತು?
ಅಲ್ಲ ಸರ್, ಹಾಲು ಜೇನು ಓಕೆ ಸರ್,
ಹಾಲು ಜೇನು ಒಗ್ಗಟ್ಟಾಗಿ ಸರ್ಕಾರ ನಡೀತಾ ಇದೆ, ಈಗ ಯಾಕಾದ್ರ ಮಾತು?
ಹಾಲಿಗೆ ಹುಳಿ ಹಿಂಡುವಂಥ ಕೆಲಸಗಳು ನಡೀತಾ ಇದಾವೆ ಅಂತ.
ಅವರು ಬಿ ಜೆ ಪಿಯವರು, ಇದು ನಮ್ಮ Siddaramaih ನವರು Dkshivakumar ಒಗ್ಗಟ್ಟಾಗಿ ಹೋಗ್ತಾರದನ್ನ ತಡಿಯೋಕ್ಕಾಗದೆ ಹಾಲ್ಗೆ ಹುಳಿ ಹಿಂಡಕ್ಕೆ ನೋಡ್ತಾ ಇದ್ದಾರೆ. ಅದು ಕ್ಲಿಕ್ ಆಗಲ್ಲ, ಏ ಹಂಡ್ರೆಡ್ ಪರ್ಸೆಂಟ್ ಆಗಲ್ಲ.
ಸಫಲ ಆಗಲ್ಲ ಅಂತಾರ ಸರ್? Okay sir.